Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಮುನಿಯಪ್ಪ ಬಗ್ಗೆ ದೇವನಹಳ್ಳಿ ಜೆಡ್ ಪಿ ಟಿಕೆಟ್ ಆಕಾಂಕ್ಷಿ ಡಿ ಸಿ ಚಂದ್ರೂರವರು ಮಾತನಾಡಿದ್ದಾರೆ ಎಂಬ ಷಡ್ಯಂತ್ರದ ಆಡಿಯೋ ಈಗ ಸಖತ್ ಸದ್ ಮಾಡ್ತಾ ಇದೆ. ದಲಿತ ಸಮಾಜಕ್ಕೆ ಸೇರಿದ ಮುನಿಯಪ್ಪರವರ ಬಗ್ಗೆ ನಂಗೆ ಅಪಾರ ಗೌರವ ಇದೆ. ನನ್ನ ಬೆಳವಣಿಗೆ ಸಹಿಸದ ವಿರೋಧಿಗಳು ನನ್ನ ಮತ್ತು ಆಹಾರ ಸಚಿವರ ನಡುವೆ ತಂದಿಕ್ಕಿ ತಮಾಷೆ ನೋಡೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಿ ಸಿ ಚಂದ್ರು Vishwa Bharathi ಜೊತೆ ಮಾತನಾಡಿದ್ದಾರೆ. ಈ ಬಗ್ಗೆ ಒಂದು ಚಿಟ್ಚಾಟ್ ಇದೆ, ಬನ್ನಿ ನೋಡೋಣ.
ರಾಜ್ಯಾದ್ಯಂತ ಒಳ ಮೀಸಲಾತಿ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ವಿಚಾರವಾಗಿ ಅನೇಕ ಅನೇಕ ಚರ್ಚೆಗಳು, ಆರೋಪಗಳು, ಅವು ಇವು, ಆಳು ಮುಳು ಕಸ ಕಡ್ಡಿ ಅನ್ನೋ ಥರದಲ್ಲಿ ಚರ್ಚೆ ಆಗ್ತಾ ಇರೋ ಸಂದರ್ಭದಲ್ಲಿ ಚಂದ್ರೂರವರು ಒಂದು ಆಡಿಯೋ ಈಗ ವೈರಲ್ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದು ನಿಜವಾಗ್ಲೂ ಚಂದ್ರು ಅವರ ಆಡಿಯೋನ? ಈಗಾಗಲೇ ಕೋಲಾರದಲ್ಲಿ ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಬೆಂಗಳೂರು ಗ್ರಾಮಾಂತರದಲ್ಲಿ ಬಂದು ನಿಂತ್ಕೊಂಡು ಗೆದ್ದು ಮೊದಲ ಶಾಸಕ, ಮೊದಲ ಸಚಿವನಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಒಂದು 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 ರೀತಿ ಪ್ರಾತಿನಿಧ್ಯದ ಹೆಸರಲ್ಲಿ ಹೆಸರಿದೆ. ಅದರ ಜೊತೆಗೆ ಕೆ ಎಚ್ ಮುನಿಯಪ್ಪ ಅವರಿಂದ ಇನ್ನೂ ಆಗಬೇಕಾಗಿರೋ ಕೆಲಸಗಳು ಜಾಸ್ತಿ ಇದೆ ಅನ್ನೋ ಮಾತುಗಳು ಸಹ ಇದೆ. ಈ ಎಲ್ಲ ವಿಚಾರಗಳ ಮಧ್ಯೆ ಈಗ ಚಂದ್ರೂರವರ ಆಡಿಯೋ, ಈಗ ಒಳ ಮೀಸಲಾತಿ ಸಂಬಂಧ ಅವರು ಇವರು ಮಾತಾಡಿದ್ರು, ಇವರು ಅವ್ರನ್ನ ಮಾತಾಡಿದ್ರು, ಆರೋಪ ಪ್ರತ್ಯಾರೋಪಗಳು ಏನು ಎತ್ತ ಅನ್ನೋದು ದೊಡ್ಡ ಸದ್ದಾಗ್ತಾ ಇದೆ, ಗದ್ದಲ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಚಂದ್ರು ಸರ್ ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಒಳ ಮೀಸಲಾತಿ ಏನಾಗಬೇಕು ಮೊದಲನೇದಾಗಿ ಅದನ್ನ ಹೇಳಿ, ಆಮೇಲೆ ನಿಮ್ಮ ವಿಚಾರಕ್ಕೆ ಬರೋಣ. ಬಿಡಿ ಬಿಡಿ ಸರ್, ಬಿಡಿ. ಹಾಂ
ಒಳ ಮೀಸಲಾತಿ ಏನು ಇವತ್ತು ನಡೀತಾ ಇದೆ, ಅದು ರಾಜ್ಯದಾದ್ಯಂತ ಏನು ನಡೀತಾ ಇದೆ, ಅದು ಕಟ್ಟುನಿಟ್ಟಾಗಿ ನಡೀತೆ ಅನ್ನೋದು ಸಂಪೂರ್ಣ ನಂಬಿಕೆ ಇದೆ ಸರ್.
ಹ್ಞೂ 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 ಸರ್, ಹಾಂ ಸರ್, ಹಾಂ ಸರ್, ಹಾಂ ಹೇಳಿ ಹೇಳಿ ಹೇಳಿ.
ಹೌದು
ಈಗ ಅನುಷ್ಠಾನ, ಈಗ ಎಲ್ಲೋ ಒಂದು ಕಡೆ ಅಸಮಾಧಾನ, ಕೊರತೆ ಎಲ್ಲ ಇದೆ, ಮೀಸಲಾತಿ ಆಗಬೇಕು.
ಹೌದು,
ಈಗ ಒಂದು ಸಮುದಾಯಕ್ಕೆ, ಈಗ ದಲಿತ ದಲಿತರಲ್ಲೇ ಒಂದು ಭಾಗಕ್ಕೆ ಅದು ಬಲ ಆಗ್ಬೋದು, ಮತ್ತೊಂದು ಆಗ್ಬೋದು, ಅವ್ರಿಗೆ ಮಾತ್ರ ಹೆಚ್ಚಾಗಿ ಮೀಸಲಾತಿ ಸಿಗ್ತಾ ಇದೆ, ಎಡಕ್ಕೆ ಸಿಗ್ತಾ ಇಲ್ಲ ಅಂತ. ಆ ನಿಟ್ಟಿನಲ್ಲಿ ಮೀಸಲಾತಿ ಬೇಕು ಅನ್ನೋದಷ್ಟೇ ಅಲ್ವಾ?
ಎಲ್ಲರಿಗೂ ಸಮಾನತೆಯಾಗಿ ಮೀಸಲಾತಿ ಸಿಗುತ್ತೆ ಅಂತ ನಾವು ಜನಸಂಖ್ಯೆ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರ ಒಳ್ಳೆ ನಿರ್ಧಾರ ತಗೊಳುತ್ತೆ ಅನ್ನೋದು ನಂಬಿಕೆ ಇದೆ ಸರ್.
ಹ್ಞೂ ನಂಬಿದ್ದೀರಿ? ಹ್ಞೂ ನಿಮ್ಮ ವಿಶ್ವಾಸ.
ಹಾಂ, ನಂಬಿಕೆ ಇದೆ ಸರ್, ಜನಗಳಿಗೆಲ್ಲರಿಗೂ ನಂಬಿಕೆ ಇದೆ.
ಓಕೆ ಸರಿ.
ಹೌದು ಸರ್, ಕರ್ನಾಟಕ ಜನತೆಗೆ ಪೂರ್ತಿ.
ಈಗ ನಿಮ್ಮ ಮತ್ತು ಕೆ ಎಚ್ ಮುನಿಯಪ್ಪ ಅವರ ನಡುವಿನ ಅಸಮಾಧಾನದ ಆಡಿಯೋ ವೈರಲ್ ಆಗಿದೆ ಅಂತ ಮಾತು, ನಿಜಾನ ಸುಳ್ಳ?
ಸರ್, ಅದು ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಹ್ಞೂ
ಯಾರೋ ನಮ್ಮ ಕಿಡಿಗೇಡಿಗಳು ನಮ್ಗೆ ಆಗದೇ ಇರ್ತಕ್ಕಂಥವ್ರು ಬೇಕು ಅಂತೇಳಿ ಅದನ್ನ ಸೃಷ್ಟಿ ಮಾಡಿ ಬಿಟ್ಟಿರ್ತಾರೆ.
ಹ್ಞೂ
ಅದನ್ನ ನಾನು ಮೊನ್ನೆ ನ್ಯಾಯಾಲಯಕ್ಕೆ ಹೋಗಿ ವರದಿ ಸಲ್ಲಿಸಿರ್ತೀನಿ, ಅದಕ್ಕೂ ನಾನು ಸ್ಟೇ ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಕೆ ಎಚ್ ಮುನಿಯಪ್ಪ ಅಪ್ಪಾಜಿಯವ್ರನ್ನ ಅವ್ರಿಗೆ ಅವ್ರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಆಮೇಲೆ ಅವರು ನಮ್ಮ ತಾಲೂಕಲ್ಲಿ ದಲಿತ ಮುಖಂಡರಾಗಿ ನಮಗೆ ಯೂತ್ಗೆ ಬೆನ್ನೆಲುಬಾಗಿ ದೇಶದಾದ್ಯಂತ ಎಲ್ಲರೂ ಇವತ್ತು ನೋಡ್ತಕ್ಕಂಥ ವಿಚಾರವಾಗಿದೆ ಸಾಹೇಬರದು. ಹಾಗಾಗಿ ಎಲ್ಲ ಆಹಾರ ನಿಗಮದಲ್ಲಾಗಲಿ ಯಾವುದರಲ್ಲೇ ಆಗಲಿ ತಾರತಮ್ಯ ಇಲ್ದಿದ್ದಂಗೆ ಎಲ್ಲನೂ ಸರಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಎಲ್ಲನೂ ಅವರಿಗೆ ಅನುಭವ ಇದೆ. ಆಮೇಲೆ ನಮಗೆ ದೇವನಹಳ್ಳಿ ತಾಲೂಕಲ್ಲಿ ಸಾಹೇಬರು ಬಂದಿರೋದೊಂದು ಗೌರವದ ಪ್ರಶ್ನೆ. ಆಮೇಲೆ ಇಂಥ ನಮ್ಮ ದೇ ದೇವನಹಳ್ಳಿ ಇತಿಹಾಸದಲ್ಲೇ ನಮಗೆ ಸರ್ಕಾರ ಇದ್ದಾಗ ಸಚಿವರು ಸಾಹೇಬ್ರಿಲ್ಲ, ಸಚಿವರು ಸಾಹೇಬ್ರಿದ್ದಾಗ ಸರ್ಕಾರ ಅಲ್ಲ.
ಹೆಮ್ಮೆ ವಿಚಾರ.
ಇಂಥ ತಳಾಂತರ ಪರಿಸ್ಥಿತಿ ಇದ್ದಾಗೂ ಇಂಥ ಸಂದರ್ಭ ನಮ್ಗೆ ಸಿಕ್ಕಿದೆ ಅಂದರೆ ಒಂದು ಅವಕಾಶ. ಅದರಲ್ಲಿ ದಲಿತರಿಗೆ ಆಗಲಿ ಯಾರಿಗೇ ಆಗಲಿ ಭೇದ ಭಾವ ಇಲ್ದಿರೋ ಒಳ್ಳೆ ವಿಚಾರಗಳು, ಒಳ್ಳೆ ಸುದ್ದಿಗಳು, ಒಳ್ಳೆ ಕಾರ್ಯ ಕೆಲಸ ಕಾರ್ಯಗಳು ಎಲ್ಲ ತೊಡಸ್ಕೊಂಡು ಎಲ್ಲದನ್ನು ಸರಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆಮೇಲೆ ಅಪ್ಪಾಜಿಯವರು ನಮ್ಮ ಬಗ್ಗೆ ತಪ್ಪು ಕಲ್ಪನೆ ಹೇಳಿರ್ಬೋದು ಜನ. ನಾವು ಯಾವುದೇ ಸಮುದಾಯ ಆಗಲಿ, ನಾನು ಒಬ್ಬ ದಲಿತನಾಗಿ ಯಾವುದೇ ವಿಚಾರವಾಗಿ ನಾವು ಆ ಥರ ಮಾತಾಡೋದು ಇಲ್ಲ, ಮಾತಾಡೋದು ಇಲ್ಲ ಲೈಫಲ್ಲಿ. ನಾವು ಕಾಂಗ್ರೆಸ್ ಮುಖಂಡರಾಗಿ ನಾವು ತೊಡಸ್ಕೊಂಡು ನಾನು ಟೂ ತೌಸಂಡ್ ಟೆನ್ನಲ್ಲಿ ಮೆಂಬರಾಗಿ ನಾನು ಕಾಂಗ್ರೆಸ್ಸಲ್ಲೇ ಬರ್ತಾಯಿದ್ದೀನಿ. ಕೆಲವು ಕಿಡಿಗೇಡಿಗಳು ನಮ್ಮದು ಸಹಿಸೋಕ್ಕಾಗ್ದಿರ ಆ ವ್ಯಕ್ತಿನೂ ಸಹ ನಾನು ರಾಜ ರಾಜಕೀಯದಲ್ಲಿ ಬೆಳಿತೀವಿ ಅಂತೇಳಿ ಕುತಂತ್ರದಿಂದ ಹಿಂಗೆಲ್ಲ ಮಾಡಿದ್ದಾರೆ.
ಈ ರೀತಿ ಮಾಡಿದ್ದಾರೆ, ರಾಜಕೀಯವಾಗಿ ಬೆಳೀತಾರೆ ಅಂತೇಳಿ.
ಆ ವ್ಯಕ್ತಿನೂ ಸಹ ನಾನು ಮೊನ್ನೆ ನ್ಯಾಯಾಲಯಕ್ಕೆ ಪಾರ್ಟಿ ಮಾಡಿದ್ದೀನಿ.
ಓಕೆ ಓಕೆ
ಅದರಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನಿಗೆ ನಾನು ಒಳಪಟ್ಟು ಏನು ವರದಿ ಬರುತ್ತೋ ಅದನ್ನು ನಾನು ತಪ್ಪಿಸ್ನಲ್ಲ.
ಓಕೆ
ನನಗೆ ಸಂಪೂರ್ಣವಾಗಿ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಇದರಲ್ಲಿ ನಾವು ಗೆಲ್ತೀವಿ ಅನ್ನೋದೊಂದು ಭರವಸೆ ಇದೆ. ಹಾಗಾಗಿ ಜನಗಳು ಏನು ತಪ್ಪು ತಿಳ್ಕೊಂಡಿದ್ದಾರೆ ನಮ್ಮದು ಆಡಿಯೋ ವಿಚಾರನ, ಅದನ್ನ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಕೇಳ್ಕೊತೀನಿ ಸರ್.
ಹೌದು, ಕೇಳ್ತೀವಿ. ಈಗ ಎಲ್ಲೋ ಒಂದು ಕಡೆ ಅಸಮಾಧಾನ ದೂರ ಆಗಲಿಕ್ಕೆ ಒಂದ್ಸಲ ಮುಖಾಮುಖಿ ಮಾತಾಡಿದ್ರೆ ಸಮಸ್ಯೆ ಇತ್ಯರ್ಥ ಆಗುತ್ತಲ್ವ? ಈಗ ನಾನು ಮಾತಾಡಿಲ್ಲ ಅಂದಮೇಲೆ ನಾವು ಭಯ ಪಡೋದೇನಕ್ಕೆ ಅಂತ.
ಹ್ಞೂ ಸರ್, ಆ ಥರ ನಮಗೇನು ಯಾವುದೇ ರೀತಿಯಾದ ಭಯ ಆಗಲಿ ಸಂಕೋಚ ಆಗಲಿ ಇಲ್ವಾ. ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ. ಆ ವಿಚಾರದಲ್ಲಿ ನಾನು ಯಾವುದೇ ರೀತಿಯಾದಂಥ ನಾನು ಯಾವ ಜಾತಿ ಬಗ್ಗೆನೂ ನಾನು ಮಾತಾಡೋದಿಲ್ಲ. ಎಲ್ಲ ಸಮುದಾಯದವರು ನಮ್ಮ ಅಣ್ಣ ತಮ್ಮಂದರೆ, ಹಾಗಾಗಿ ನಾವು ಯಾವ ಸಮುದಾಯದ ಬಗ್ಗೆನೂ ನಾವು ಮಾತಾಡೋ ಜನ ಅಲ್ಲ. ಬಟ್ ಈ ಸೃಷ್ಟಿ ಮಾಡಿ ಬಿಟ್ಟಿರ್ತಕ್ಕಂಥವ್ರನ್ನ ನಾಳೆ ಬೆಳಕಿಗೆ ಬರ್ತಾರೆ ಅನ್ನೋ ವಿಶ್ವಾಸ ನನಗೆ ನ್ಯಾಯಾಲಯದ ಮೇಲೆ ಇದೆ. ಆಮೇಲೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಗ್ಗಟ್ಟಾದ ಪಾಠ ಬರುತ್ತೆ ಅಂದ್ಕೊಂಡು ನಂಬಿಕೆ ಇದೆ ಸರ್. ಇದನ್ನ ನಾನು ನಂಬ್ತೇನೆ.
ಓಕೆ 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 ಈಗ ಈಗಾಗಲೇ ಬೆಂಗಳೂರು ಗ್ರಾಮಾಂತರದಲ್ಲಿ ಛಾಪ್ ಮೂಡಿಸಿರ್ತಕ್ಕಂತಹ ಚಂದ್ರು ಸರು ಮತ್ತು ಅವರ ತಂಡ ಯುವ ಮುಖಂಡರಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಜಕೀಯವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ದೇವನಹಳ್ಳಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಆ ನಿಟ್ಟಿನಲ್ಲಿ ಈಗ ಏನು ಊಹಾಪೋಹಗಳು ಉಂಟಾಗಿದೆ ಅಥವಾ ಅಪಸ್ವರ ಅಥವಾ ಗಾಳಿ ಸುದ್ದಿಗಳು ಬೇರೆ ಯಾರೋ ಮಾತಾಡಿ ಈಗ ಚಂದ್ರುಗೆ ಅಪಖ್ಯಾತಿ ತರಬೇಕು ಅಂತೇಳಿ ಹುನ್ನಾರ ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ಪ್ರಕರಣ ನ್ಯಾಯಾಲಯದಲ್ಲಿರೋದ್ರಿಂದ ಮತ್ತು ನ್ಯಾಯಾಲಯವು ಸಹ ನನಗೆ ನ್ಯಾಯ ಕೊಡಿಸುತ್ತೆ ಅಂತಕ್ಕಂಥ ಭರವಸೆ ಚಂದ್ರರವರದ್ದು. ಆದಷ್ಟು ಬೇಗ ಸಮಸ್ಯೆ ಇತ್ಯರ್ಲಿ ಇತ್ಯರ್ಥ ಆಗಲಿ, ಮುನಿಯಪ್ಪ ಮತ್ತು ಇವರ ಒಡನಾಟ ಮತ್ತಷ್ಟು ಉತ್ತಮಗೊಳ್ಳಲಿ ಅನ್ನೋದು ನಮ್ಮ ಆಶೆನೂ ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwabharati, ದೇವನಹಳ್ಳಿ.
ನೀವಿನ್ನೂ ಅಟ್ Vishwabharati ಟ್ವೆಂಟಿ ಫೋರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.